ಹೆತ್ತಂತ ತಾಯಿಗೆ ವಿಷ ಕೊಡೋದು ಕೊಡೋದು ಕೂಡ ಒಂದೇ ಹಸುವಿನ ಕಚ್ಲನ್ನು ಕೊಯ್ಯುವಂತ ಒಂದು ಮೃಗಗಳ ರೀತಿಯಲ್ಲಿ ನಡವಳಿಕೆ ಮಾಡುವಂಥವ್ರು ಇರ್ತಾರೆ ಸರ್ಕಾರ ಈಗಾಗಲೇ ಅರೆಸ್ಟ್ ಮಾಡಿದೆ ನಾನು ಸಲ್ಲಿಸ್ತೀನಿ ಆದರೆ ಈ ರೀತಿಯಂತ ಧೈರ್ಯ ಇವತ್ತಿನ ಸರ್ಕಾರದಲ್ಲಿ ಇದೊಂದು ಘಟನೆ ನಿನ್ನೆ ನಡೆದಿತ್ತು ಇತರ ಅನೇಕ ಉದಾಹರಣೆಗಳು ಕಳೆದ ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಧರ್ಮದ ಮೇಲೆ ಬೇರೆ ಬೇರೆ ರೀತಿಯಂತ ಘಟನೆಗಳು ನಡೀತಾ ಇರೋದು ಹಿಂದೂ ಕಾರ್ಯಕರ್ತರ ಕೊಲೆ ಆಗ್ತಾ ಇರೋದು ಅದು ಪೂರ್ವಕವಾಗಿ ಮುಂದಿನ ಹಂತ ಇವತ್ತು ಆಕಲಿನ ಕೆಚ್ಚನ್ನ ಕೊಯ್ ಮುಖಾಂತರ ಒಂದು ಈ ನಡವಳಿಕೆಯನ್ನ ರಾಕ್ಷಸ ಕೃತ್ಯವನ್ನು ತೋರಿಸ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಎಲ್ಲೊಂದು ಕಡೆಗೆ ಸರ್ಕಾರ ಈ ರೀತಿಯಂತ ವಿಚಾರಗಳಲ್ಲಿ ಕಠೋರ ನಿಲುವನ್ನು ತೆಗೆದುಕೊಂಡ ತೆಗೆದುಕೊಂಡು ಕೊಳ್ತಾ ಇದೆ ಕಳೆದ ಒಂದೂವರೆ ವರ್ಷದಿಂದ ಇದು ಮುಖ್ಯವಾದಂತಹ ಒಂದು ವಿಚಾರ ಈ ತೀರಿದಂತಹ ಘಟನೆಗಳಿಗೆ ಅಂತ ನಾನು ಹೇಳಿಕೊತ್ನ